ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಬ್ರಾಹ್ಮಣ ಸಭಾದಲ್ಲಿ ಶ್ರೀ ಶಂಕರ ಶ್ರೀ ರಾಮಾನುಜ ಜಯಂತಿ ಹರಿಕತೆ. ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಕೂಟ ಅಧಿಕಾರಕ್ಕೆ ಖಂಡ್ರೆ. ಬೂತ್ ಕಾಸ್ ಎನ್ನುವ ಭೂತದ ಕಾಸು, ಹಾದಿ ರಂಪ ಬೀದಿ ರಂಪ. ಶ್ರೀ ಶಂಕರ ಹಾಗೂ ಶ್ರೀ ರಾಮಾನುಜ ಜಯಂತಿ ಅಂಗವಾಗಿ ಕೆಂಗೇರಿ ಉಪನಗರದ ಬ್ರಾಹ್ಮಣ ಸಭಾದ ಗಾಯತ್ರಿ ಮಂದಿರದಲ್ಲಿ ವಿಶೇಷ ಪೂಜೆ ಹಾಗೂ 5 ಓಟುಗಳಿಗೆ ಸಾಮೂಹಿಕ ಉಪನಯನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಂಜೆ ಶ್ರೀ ಶಂಕರ ಭಗವತ್ಪಾದಾಚಾರ್ಯ ಹಾಗೂ ರಾಮಾನುಜರ ಕುರಿತು ಹರಿಕತೆ ಕಾರ್ಯಕ್ರಮ ನಡೆಯಿತು.
ನಾರದಂ ತ್ಯಾಗರಾಜ ವಂದೇ ಚೇತನ ಸಂಕರಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧನೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮಃ ಶಿವಾಭ್ಯಾಂ ನವಯೌವನಾಭ್ಯಾಂ ಪರಸ್ಪರಾಶ್ರಿತಬದ್ಧರಾಭ್ಯಾಂ ನಗೇಂದ್ರಕನ್ಯಾಂ ವೃಷಕೇತನಾಭ್ಯಾಂ ನಮಃ ಪಾರ್ವತಿ ಶಂಕರಾಭ್ಯಾಂ ಸದಾ ರಾಮ ರಾಮೇತಿ ರಾಮಾಮೃತಂತಿ ಸದಾ ರಾಮಪಾನಂದಶ್ಚಂದಕಂ ಪಿಬಂತಂ ತುದಂತಂ ನಮಂತಂ ಹಸಂತಂ ಹನುಮಂತಮಂತರ್ಭಜೇತಾಂತಂ ಹನುಮಂತಂ ಅಂತರ್ಭಜೇತಾಂತಂ. ಯೋ ದೇವಾಸವಿದಾಸ್ಮಾಕಂ ಪ್ರಿಯೋ ಧರ್ಮಾದಿಗೋಚರಃ ಪ್ರೇರಯೇತ್ ತಸ್ಯೇದ್ಭರ್ಗಃ ತದ್ವರೇಣ್ಯಂ ಉಪಾಸ್ಮಹೇ. ಗಾಯತ್ರೀಂ ಭಾಸ್ವತೆ ನಮಃ. ಆರ್ಯಾಂಬಾಕರ್ಣಸಂಭೂತಂ ಪದ್ಮಪಾದಾಶ್ರಯಮಿದಂ ಶ್ರೀಶಂಕರಂ ಗುರುಂ ವಂದೇ ಲೋಕಾನುಗ್ರಹಕಾರಕಂ ಕಾಷಾಯ ವಸ್ತ್ರಂ ವಿವನ್ವಸಾನ ಮನಃಪ್ರಕಾಶ.
ಬ್ರಾಹ್ಮಣ ಸಭಾದ ಅಧ್ಯಕ್ಷ ಎಚ್ ಎಸ್ sudhindra kumar ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಸೀತಾರಾಮ ಮುನುಕೋಟಿಯವರಿಂದ ಸಂಜೆ ಹರಿಕತೆ ಕಾರ್ಯಕ್ರಮ ನೆರವೇರಿತು. ಈ ಬಾರಿಯ ಲೋಕಸಭಾ ಚುನಾವಣೆಯ ವೇಳೆ ದೇಶದಾದ್ಯಂತ ಬಿಜೆಪಿ ವಿರೋಧಿ ಅಲೆ ಕಾಣಿಸುತ್ತಿದ್ದು, ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಒಕ್ಕೂಟ ಸರ್ಕಾರ ರಚಿಸಲಿದೆ ಎಂಬ ವಿಶ್ವಾಸವನ್ನು ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ ಖಂಡ್ರೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬಸವ ಜಯಂತಿ ಅಂಗವಾಗಿ ವಿಧಾನಸೌಧದ ಮುಂದಿರುವ ವಿಶ್ವಗುರು ಬಸವಣ್ಣನವರ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಎರಡು ಹಂತದ ಮತದಾನ ಮುಕ್ತಾಯವಾಗಿದ್ದು, ರಾಜ್ಯದಾದ್ಯಂತ ಬಂದಿರುವ ವರದಿಗಳ ರೀತ್ಯ ಕಾಂಗ್ರೆಸ್ ಪಕ್ಷ ಕನಿಷ್ಠ 20 ಸ್ಥಾನಗಳಲ್ಲಿ ಜಯ ಸಾಧಿಸಲಿದೆ ಎಂದು ತಿಳಿಸಿದರು. ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಪಕ್ಷ ನೀಡಿದ್ದ ಎಲ್ಲ 5 ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಈಡೇರಿಸಿದ್ದು, ಜನರಿಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ವಿಶ್ವಾಸ ಇಮ್ಮಡಿಯಾಗಿದೆ. ಈಗ ಕೇಂದ್ರದಲ್ಲಿ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದರೆ ಪಂಚನ್ಯಾಯ ಹಾಗೂ 25 ಗ್ಯಾರಂಟಿ ಜಾರಿ ಮಾಡುವುದಾಗಿ ಪ್ರಣಾಳಿಕೆಯಲ್ಲಿ ನೀಡಿರುವ ಭರವಸೆಯನ್ನು ಪಕ್ಷ ಈಡೇರಿಸುತ್ತದೆ ಎಂಬ ಪೂರ್ಣ ನಂಬಿಕೆ ದೇಶದ ಜನರಲ್ಲಿ ಮೂಡಿದೆ. ಹೀಗಾಗಿ ಗ್ಯಾರಂಟಿ ಅಲೆ ಎಲ್ಲೆಡೆ ಇದ್ದು, ಈ ಬಾರಿ ಇಂಡಿಯಾ ಕೂಟ ಸರ್ಕಾರ ರಚಿಸುವುದು ಖಚಿತ ಎಂದರು. ಸಾಕ್ಷಿಗಳು, ದಾಖಲೆಗಳೇ ಮಾತನಾಡುತ್ತವೆ, ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಬಹಿರಂಗವಾಗಲು ಡಿಕೆ ಶಿವಕುಮಾರ್ ಕಾರಣ ಎಂದು ಎಚ್ ಡಿ ಕುಮಾರಸ್ವಾಮಿ ಆರೋಪಿಸಿರುವ ಕುರಿತಂತೆ ಮಾಧ್ಯಮ ಪ್ರತಿನಿಧಿಗಳು ಕೇಳಿದ ಪ್ರಶ್ನೆಗೆ ಉತ್ತರ ನೀಡಿದ ಈಶ್ವರ ಖಂಡ್ರೆ, ದಾಖಲೆಗಳೇ ಮಾತನಾಡುತ್ತವೆ, ದಾಖಲೆಗಳನ್ನು ಆಧರಿಸಿ ಎಸ್ಐಟಿ ತನಿಖೆ ನಡೆಸುತ್ತದೆ, ಕಾನೂನು ರೀತಿಯ ಕ್ರಮ ಆಗುತ್ತದೆ, ಇದಕ್ಕೆ ರಾಜಕೀಯ ಬೆರೆಸುವುದು ಸರಿಯಲ್ಲ ಎಂದರು. ಇಡೀ ಪ್ರಕರಣವನ್ನು ಸಿಬಿಐಗೆ ನೀಡುವಂತೆ ಪ್ರತಿಪಕ್ಷಗಳು ಒತ್ತಾಯಿಸುತ್ತಿರುವ ಬಗ್ಗೆ ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಜನರನ್ನು ದಾರಿ ತಪ್ಪಿಸಲು ಮತ್ತು ಜನರ ಗಮನವನ್ನು ಬೇರೆಡೆಗೆ ಸೆಳೆಯಲು ಇಂತಹ ಒತ್ತಾಯ ಮಾಡುತ್ತಿದ್ದಾರೆ. ಈ ನೆಲದ ಕಾನೂನು ಎಲ್ಲರಿಗೂ ಸಮಾನಾಗಿದೆ. ಯಾರೋ ಏನೋ ಹೇಳಿದರೆ ಅದಕ್ಕೆ ಅರ್ಥವಿಲ್ಲ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತದೆ. ಎಸ್ಐಟಿ ತನಿಖೆ ನಡೆಸುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಶಾಸಕ ವಿನಯ್ ಕುಲಕರ್ಣಿ ಮತ್ತಿತರರು ಉಪಸ್ಥಿತರಿದ್ದರು. ವಿಧಾನಸಭೆ ಹಾಗೂ ಲೋಕಸಭಾ ಚುನಾವಣೆಗಳಲ್ಲಿ ಅಭ್ಯರ್ಥಿಗಳು ಸಹಜವಾಗಿ ಚುನಾವಣೆಯ ನಿರ್ವಹಣೆಗಾಗಿ ಬೂತುಗಳ ಲೆಕ್ಕಾಚಾರದಲ್ಲಿ ಹಣ ನೀಡುವುದು ನಡೆಕೊಂಡು ಬಂದಿದೆ. ಈ ಬಾರಿಯೂ ಎಲ್ಲ ಪಕ್ಷಗಳು ಒಂದು ದಿನಕ್ಕೆ ಒಂದು ಬೂತಿಗೆ ಇಷ್ಟು ಎಂದು ಹಣ ನೀಡಿದ್ದಾರೆ ಎನ್ನುವುದು ಜಗ್ಗ ಜಾಹೀರಾಗಿದೆ.
ಆದರೆ ಆ ಹಣ ವಿತರಣೆಯಲ್ಲಿ ಸಾಕಷ್ಟು ವ್ಯತ್ಯಾಸಗಳು ನಡೆದು ಹಾದಿರಂಪ ಬೀದಿರಂಪವಾಗಿ ಚರ್ಚೆಗಳಾಗುತ್ತಿವೆ. ಹಲವು ಕ್ಷೇತ್ರಗಳಲ್ಲಿ ಬೂತಿನ ನಿರ್ವಹಣೆಗೆ ಪಡೆದ ಹಣದಲ್ಲಿ ವ್ಯತ್ಯಾಸವಾಗಿದೆ ಎಂದು ಹೇಳಿ ಅವರು ಮತ್ತಷ್ಟು ವ್ಯತ್ಯಾಸಗಳನ್ನು ಮಾಡಿರುವುದು ಹಲವು ಚರ್ಚೆಗೆ ಗ್ರಾಸವಾಗಿದೆ. ಬಹುಮುಖ್ಯವಾಗಿ ಕಾಂಗ್ರೆಸ್ ಪಕ್ಷ ಹಾಗೂ ಭಾರತೀಯ ಜನತಾ ಪಕ್ಷದವರು ನಿರ್ವಹಣೆ ಮಾಡಿರುವ ಬೂತ್ ಹಣದಲ್ಲಿ ವ್ಯತ್ಯಾಸದ ಚರ್ಚೆಗಳು ನಡೆಯುತ್ತಿವೆ. ಜಾತ್ಯತೀತ ಜನತಾದಳದವರು ಸ್ವತಃ ತಾವೇ ಜವಾಬ್ದಾರಿ ತೆಗೆದುಕೊಂಡಿದ್ದರಿಂದ ಅಷ್ಟೊಂದು ಗೊಂದಲಗಳು ಉಂಟಾಗಿಲ್ಲ. ಕೆಲವು ರಾಷ್ಟ್ರೀಯ ಪಕ್ಷಗಳು ಸಮಿತಿಯೊಂದನ್ನು ರಚಿಸಿ ನಿರ್ವಹಣೆಗೆ ಆ ಸಮಿತಿಗೆ ಜವಾಬ್ದಾರಿ ನೀಡಿದ್ದರು ಎನ್ನಲಾಗಿದೆ. ಆದರೆ ಆ ಸಮಿತಿಯಲ್ಲಿದ್ದವರೇ ವ್ಯತ್ಯಾಸಗಳನ್ನು ಮಾಡಿ ಕೊಟ್ಟ ಹಣವನ್ನು ಗುಳುಂ ಮಾಡಿದ್ದಾರೆ ಎನ್ನಲಾಗಿದ್ದು, ಮತದಾನ ಮುಗಿದ ಮೇಲೆಯೂ ಕೂಡ ತಮಗೆ ಸೇರಬೇಕಾದ ಹಣ ದೊರೆತಿಲ್ಲ ಎಂದು ಹಲವರು ಚರ್ಚೆಗಳನ್ನು ನಡೆಸಿರುವುದಲ್ಲದೆ ವಾಯ್ಸ್ ಮೆಸೇಜ್ಗಳನ್ನು ಕೂಡ ಹಾಕಿ ನಮ್ಮ ಪಾಲಿನ ಹಣ ನೀಡಿ ಎಂದು ಆಗ್ರಹಿಸುತ್ತಿದ್ದಾರೆ ಎನ್ನಲಾಗಿದೆ. ಕೆಲವರು ಅವರ ಕೆಲಸವನ್ನೇ ಮಾಡಿಲ್ಲ, ಹಾಗಾಗಿ ಹಣ ನೀಡಿಲ್ಲ ಎಂದು ಸಮಜಾಯಿಷಿ ನೀಡುತ್ತಿದ್ದಾರಂತೆ. ಕೊಟ್ಟಿರುವ ಹಣದಲ್ಲಿ ಕೊಡುವವರು ಕೆಲವೊಂದಷ್ಟು ನೋಟುಗಳನ್ನು ತೆಗೆದಿದ್ದಾರೆ, ತೆಗೆದುಕೊಂಡು ಅವರು ಮತ್ತಷ್ಟು ನೋಟುಗಳನ್ನು ತೆಗೆದಿದ್ದಾರೆ, ನೀಡುವ ಸಂದರ್ಭದಲ್ಲಿ ಅವರೊಂದಷ್ಟು ನೋಟು ತೆಗೆದಿದ್ದಾರೆ ಎನ್ನುವುದೇ ಚರ್ಚೆಯ ವಿಷಯವಾಗಿದೆ. ಇನ್ನು ಕೆಲವರು ಭಾರತೀಯ ಜನತಾ ಪಕ್ಷದಲ್ಲಿದ್ದಾಗ ಅವರಿಗೆ ನೀಡಿದ ಹಣವನ್ನು ಕವರ್ನಲ್ಲಿ ಹಾಕಿ ಬೂತಿಗೆ ಸಂಬಂಧಪಟ್ಟವರಿಗೆ ನೀಡಲು ಸೀಲ್ ಮಾಡಿಕೊಟ್ಟಿದ್ದರೂ ಕೂಡ ಅವರಿಗೆ ತಲುಪಿಸುವಾಗ ಕವರ್ ತೆಗೆದು ಹಣ ಲಪಟಾಯಿಸಿದ್ದಾರೆ. ಈಗ ಸತ್ಯ ಹರಿಶ್ಚಂದ್ರನಂತೆ ಮಾತನಾಡುತ್ತಾರೆ ಎಂದು ಬಿಜೆಪಿ ಬಿಟ್ಟು ಬೇರೆ ಕಡೆ ಜವಾಬ್ದಾರಿ ತೆಗೆದುಕೊಂಡಿರುವವರ ಬಗ್ಗೆ ಬಿಜೆಪಿಯ ಪದಾಧಿಕಾರಿಗಳು ಹೇಳುತ್ತಿದ್ದಾರೆ. ಒಟ್ಟಿನಲ್ಲಿ ಬೂತ್ ಕಾಸು ಎನ್ನುವ ಭೂತದ ಕಾಸು ಹಾದಿರಂಪ ಬೀದಿರಂಪವಾಗಿದ್ದು, ಬೂತಿನಲ್ಲಿ ಬಂದಿರುವ ಮತಗಳನ್ನು ಆಧರಿಸಿ ಮುಂದೆ ಚರ್ಚೆಯಾಗಲಿದೆ.